ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರನ್ನು ಸ್ಮರಿಸಿಕೊಂಡು, ನಾಡಿನ ಸಮಸ್ತ ಶಟಸ್ಥಲ ಬ್ರಹ್ಮಿಗಳ ಹಾಗೂ ಜಗದಾದಿ ಜಗದ್ಗುರುಗಳ ಕೃಪಾಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಎಂದು ಆಶಿಸುತ್ತಾ, ನಮ್ಮ ನಾಡಿನ ಸಮಸ್ತ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನಮ್ಮ ದೇಶವನ್ನು ಕಾಯುವ ಅಮೂಲ್ಯ ರತ್ನ ಸಹಿತವಾಗಿರ್ತಕ್ಕಂಥ ಸೈನಿಕ ವರ್ಗದ ಕುಟುಂಬದವರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ನಮ್ಮಿಂದ ಶರಣ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಪಂಚಾಂಗದ ಕಡೆ ಗಮನವನ್ನು ಹರಿಸುವುದಾದರೆ, ಇದೇ ತಿಂಗಳ ಹದಿನೇಳನೇ ತಾರೀಕು ಶುಕ್ರವಾರದಂದು ರವಿಯು ತುಲಾರಾಶಿಯಲ್ಲಿ ಪ್ರವೇಶ ಮಾಡುತ್ತಿದ್ದಾನೆ. ಅದೇ ರೀತಿಯಾಗಿ ಹದಿನೆಂಟನೇ ತಾರೀಕು ಶನಿವಾರದಂದು ಕರ್ಕಾಟಕ ರಾಶಿಯಲ್ಲಿ ಉತ್ತಮ ಸ್ಥಾನದಲ್ಲಿ ಗುರು ಪ್ರವೇಶವಾಗುತ್ತಿರುವುದರಿಂದ ಉತ್ತಮ ಯೋಗ ದ್ವಾದಶ ರಾಶಿ ಮತ್ತು ಲಗ್ನಗಳಲ್ಲಿ ಯಾವ ಯಾವ ಫಲಗಳು ಯಾರ್ಯಾರಿಗೆ ಇದೆ ಎಂದು ನೋಡುವುದಾದರೆ, ಬನ್ನಿ ವೀಕ್ಷಕರೇ, ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸುತ್ತೀರೆಂದು ವೀಕ್ಷಿಸು ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಈ ಒಂದು ವಿಡಿಯೋವನ್ನು ತಮ್ಮೆಲ್ಲರ ಒಂದು ಸಹೋದರ ಸಹೋದರರಿಗೆ ಶೇರ್ ಮಾಡಿ ಹೆಚ್ಚು ಹೆಚ್ಚು ನೋಡಿ ಸಹಕರಿಸಿ ಎಂದು ತಿಳಿಸುತ್ತಾ, ಬನ್ನಿ ಮೊದಲಿಗೆ ಮೇಷರಾಶಿ ಮತ್ತು ಮೇಷ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನೀವು ಹೊಸ ವ್ಯವಹಾರವನ್ನು ಯೋಜಿಸುವಲ್ಲಿ ಉತ್ತಮವಾದ ಒಂದು ಫಲಿತಾಂಶವನ್ನು ಈ ವಾರ ಕಂಡುಕೊಳ್ಳುವವರಿದ್ದೀರಿ. ಕುಟುಂಬದ ವಾತಾವರಣವಂತೂ ತುಂಬ ಸಂತೋಷವಾಗಿರುತ್ತದೆ. ಸಾಮಾನ್ಯವಾಗುವ ಒಂದು ಕೆಲಸದಲ್ಲಿ ಮಗ್ನರಾಗುವಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ಆತ್ಮವಿಶ್ವಾಸದಿಂದ ಈ ವಾರ ಪೂರ್ತಿ ಇರುವುದು ತುಂಬ ಕಂಡುಬರುತ್ತದೆ. ನಿಮ್ಮ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣವಾಗುವುದರಿಂದ ಅತ್ಯಂತ ಸಂತೋಷದಿಂದ ವಾರ ಪೂರ್ತಿ ಕಳೆಯುವವರಿದ್ದೀರಿ. ನಿಮ್ಮ ಮಾನಸಿಕ ಸ್ಥಿತಿ ಸಾಕಷ್ಟು ಉತ್ತಮವಾಗಿರುತ್ತದೆ ಮತ್ತು ಎಲ್ಲ ತೊಳಲಾಟಗಳಿಂದ ದೂರ ಉಳಿದು ಉತ್ತಮ ಫಲಿತಾಂಶದ ಕಡೆ ನಿಮ್ಮ ಗಮನ ಹೆಚ್ಚಿಗೆ ಮುಂದುವರಿಯುವುದಿದೆ. ನಿಮ್ಮ ಮಕ್ಕಳು ವೃತ್ತಿ ಜೀವನದಲ್ಲಿ ಉತ್ತಮವಾದ ಯಶಸ್ಸನ್ನು ಕಾಣುವವರಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಯಶಸ್ಸನ್ನು ಸಾಧಿಸಿ ತಂದೆ ತಾಯಿಗಳ ಅತ್ಯಂತ ಸಂತೋಷದಾಯಕವಾದ ವಿಚಾರವನ್ನು ಹೇಳುವವರಿದ್ದಾರೆ. ನೀವು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಸಾಕಷ್ಟು ಕಾರ್ಯನಿರ್ಭರತರಾಗಿರುತ್ತೀರಿ. ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿ. ವಾರದ ಅಂತ್ಯವು ಆಹ್ಲಾದಕರವಾಗಿರುವುದರಿಂದ ವಾರದ ಆರಂಭವು ಸ್ವಲ್ಪ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ನಿಮ್ಮ ದೇಹದಲ್ಲಿ ಶಕ್ತಿಯ ಕೊರತೆಯನ್ನು ನೀವು ಈ ವಾರ ಅನುಭವಿಸುವರಿದ್ದೀರಿ. ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಹರಿಸಿ ಮುಂದುವರಿಯಿರಿ, ತುಂಬ ಒಳ್ಳೆಯ ಫಲವನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಟ್ಟು ಅರ್ಪಿಸಿದ ನಂತರ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿದರೆ ತುಂಬ ಒಳ್ಳೆಯ ಯೋಗವನ್ನು ತಾವು ಕಾಣುವವರಿದ್ದೀರಿ. ಇದರ ಜೊತೆಗೆ ವಾರ ಪೂರ್ತಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎಂಟಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ.
ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ತುಂಬ ಆಧ್ಯಾತ್ಮಿಕ ಹಿತಚಿಂತನೆ ಕಡೆ ನಿಮ್ಮ ಗಮನ ಹರಿಯುವುದಿದೆ. ತುಂಬ ಒಳ್ಳೆಯ ಕೆಲಸದಲ್ಲಿ ತಾವು ಸದಾ ಮಗ್ನರಾಗುವವರಿದ್ದೀರಿ. ವ್ಯವಹಾರದಲ್ಲಿ ನಿಮಗೆ ಹೊಸ ಹೊಸ ಆದೇಶಗಳು ಸಿಗುವ ಸಾಧ್ಯತೆ ಇದೆ. ಕೆಲಸ ಮಾಡುವವರಿದ್ದರೆ ಒಳ್ಳೆಯ ಆರ್ಡರ್ಗಳು ದೊರೆಯುವ ಸಾಧ್ಯತೆಯೂ ಇದೆ. ನಿಮ್ಮನ್ನು ನಂಬಿ ಆರ್ಡರ್ ಕೊಟ್ಟಾಗ ಅದನ್ನು ಮುಂದುವರಿಸಿ ಆ ನಂಬಿಕೆಯನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಎನ್ನುವುದನ್ನು ಮರೆಯದೆ ಮಾಡಿ ತುಂಬ ಒಳ್ಳೆಯ ಫಲಿತಾಂಶದತ್ತ ನಿಮ್ಮ ಜೀವನ ಸಾಗುವುದಿದೆ. ಇದರೊಂದಿಗೆ ತುಂಬ ಒಳ್ಳೆಯ ಕೆಲಸವನ್ನು ತಾವು ಆಯೋಜನೆ ಮಾಡಿಕೊಳ್ಳುತ್ತೀರಿ. ಸಾಧ್ಯವಾದಷ್ಟು ಅನೇಕ ಕೆಲಸಗಳು ವಿಶೇಷವಾಗಿ ಸಾಂಗೋಪಾಂಗವಾಗಿ ನೆರೆಸಿ ನೆರವೇರಿಸುವವರಿದ್ದೀರಿ. ಕುಟುಂಬದ ಸದಸ್ಯರೊಂದಿಗೆ ನೀವು ಸೌಹಾರ್ದಯುತ ಸಂಬಂಧವನ್ನು ಇಟ್ಟುಕೊಂಡು ತುಂಬ ಸಂತೋಷದಿಂದ ಕಾಲ ಕಳೆಯುತ್ತೀರಿ. ಜನರು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅದನ್ನು ಉಳಿಸಿಕೊಳ್ಳುವ ವ್ಯವಸ್ಥೆಯನ್ನು ತಾವು ಮಾಡಿಕೊಂಡಿರುತ್ತೀರಿ. ನೀವು ಪ್ರಯಾಣ, ವೈವಾಹಿಕ ಸಂಬಂಧವನ್ನು ವಿಶೇಷವಾಗಿ ಈ ವಾರ ಪೂರ್ತಿ ಅನುಭವಿಸುವವರಿದ್ದೀರಿ. ವೀಕ್ಷಕರೇ, ಭಾನುವಾರದಿಂದ ಬುಧವಾರದವರೆಗಿನ ಸಮಯವು ನಿಮಗೆ ಅತ್ಯಂತ ಅನುಕೂಲಕರವಾದ ವಾರವಾಗಿರುವುದರಿಂದ ಇಡೀ ವಾರವು ತುಂಬ ಶಾಂತಿಯುತವಾದ ಮತ್ತು ಸಂತೋಷಯುತವಾದ ವಾರವನ್ನು ತಾವು ಕಾಣುವವರಿದ್ದೀರಿ. ಅದರೊಂದಿಗೆ ವಿಶೇಷವಾಗಿ ಆಗಾಗ ಸ್ವಲ್ಪ ನಿರಾಶರಾಗುವ ವ್ಯವಸ್ಥೆಯೂ ಸಹ ಇದೆ. ಆಲೋಚನೆಗಳನ್ನು ತಪ್ಪಿಸಿ. ಶುಕ್ರವಾರ ಮತ್ತು ಶನಿವಾರ ಸ್ವಲ್ಪ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರಿಕೆಯಿಂದ ಅಥವಾ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ ವೀಕ್ಷಕರು, ತುಂಬ ಒಳ್ಳೆಯ ಯೋಗ ನಿಮಗೆ ಬರುವುದಿದೆ. ಇದರೊಂದಿಗೆ ನಿಮ್ಮ ಹತ್ತಿರವಿರುವ ಯಾವುದಾದರೂ ಗುರುಗಳಿಗೆ ಬಟ್ಟೆ ಮತ್ತು ಆಹಾರವನ್ನು ದಾನವಾಗಿ ನೀಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರ, ತುಂಬ ಒಳ್ಳೆಯದಾಗಲಿದೆ. ಈ ಈ ವಾರದ ಶುಭ ಸಂಖ್ಯೆ ಏಳಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ನ ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ನೋಡುವುದಾದರೆ ಈ ವಾರ ಒಳ್ಳೆ ಒಳ್ಳೆಯ ವಿಷಯಗಳನ್ನು ಅರ್ಥ ಮಾಡಿಕೊಂಡು ಮುಂದುವರಿಯುವವರು ತಾವಿದ್ದೀರಿ. ಒಳ್ಳೆಯ ಜವಾಬ್ದಾರಿಗಳನ್ನು ತಗ ಹೆಗಲಿಗೆ ಹೊತ್ತುಕೊಂಡು ಮುಂದೆ ಹೋಗುವ ಒಂದು ವ್ಯವಸ್ಥೆ ನಿಮಗೆ ಒದಗಿ ಬರುವುದಿದೆ. ಮನೆಯಲ್ಲಿ ಆಹ್ಲಾದಕರ ವಾತಾವರಣವನ್ನು ಸೃಷ್ಟಿಕೊಂಡು ಸೃಷ್ಟಿ ಮಾಡಿಕೊಂಡು ಸಂತೋಷದಿಂದ ಇರುವ ಕಡೆ ನಿಮ್ಮ ಗಮನವಿರುತ್ತದೆ. ನಿಮ್ಮ ಪ್ರಭಾವವು ತುಂಬ ಈ ವಾರ ಪೂರ್ತಿ ಸೌಮ್ಯವಾಗಿರುವುದರಿಂದ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ದೂರದ ತೀರ್ಥಯಾತ್ರೆಗಳಿಗೆ ಹೋರುವವರು ಏನಾದಿದ್ದರೆ ಹೋಗಿ ತುಂಬ ಒಳ್ಳೆಯದಾಗಲಿದೆ. ಪ್ರವಾಸದ ಸಾಧ್ಯತೆ ಈ ವಾರ ಸಂಪೂರ್ಣವಾಗಿ ಅನುಕೂಲಕರವಾಗಲಿದೆ. ಮೇಲಾಧಿಕಾರಿಗಳೊಂದಿಗೆ ಭಿನ್ನಾಭಿಪ್ರಾಯಗಳಿದ್ದರೂ ನಿಮಗೆ ಬಡ್ತಿ ಸಿಗುವ ವ್ಯವಸ್ಥೆ ನಿಮ್ಮದಾಗಲಿದೆ. ಅದರಿಂದ ಸಂತೋಷ ಮನೆಯಲ್ಲಿ ಮತ್ತು ನಿಮ್ಮ ಕುಟುಂಬದಲ್ಲಿ ಉತ್ತಮವಾದ ವಾತಾವರಣವನ್ನು ತಾವು ಕಂಡುಕೊಳ್ಳುತ್ತೀರಿ. ನೀವು ಒಂದು ಪ್ರಮುಖ ಸಭೆಯಲ್ಲಿ ಭಾಗವಹಿಸುವವರಿದ್ದೀರಿ. ಅಲ್ಲಿ ಮಾನಮನ್ನಣೆಗಳು ದೊರೆಯುವುದರ ಜೊತೆಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟು ಪ್ರಶಸ್ತಿಯನ್ನು ಕೊಟ್ಟು ತಮ್ಮನ್ನು ಗೌರವಿಸುವವರಿದ್ದಾರೆ. ಪ್ರಭಾವಿ ಜನರೊಂದಿಗೆ ಉತ್ತಮ ಸಂಬಂಧವನ್ನು ತಾವು ಇಟ್ಟುಕೊಂಡು ಮುಂದುವರಿಯುವವರಿದ್ದೀರಿ. ಇನ್ನು ಉತ್ತಮವಾದ ನಿಮ್ಮ ಯೋಜನೆಗಳು ಸಹ ಒಳ್ಳೆಯ ಹಳೆಯ ಸ್ನೇಹಿತರಿಂದ ಮುಂದುವರಿಯುವ ಸಾಧ್ಯತೆ ಇದೆ. ಕುಟುಂಬದೊಂದಿಗೆ ಎಲ್ಲ ವಿಷಯಗಳನ್ನು ಹಂಚಿಕೊಂಡು ತುಂಬ ಸಂತೋಷವಾಗಿರುವಲ್ಲಿ ಈ ವಾರ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಆದರೆ ಭಾನುವಾರ, ಗುರುವಾರ ಮತ್ತು ಶುಕ್ರವಾರ ತುಂಬ ಅನುಕೂಲಕರವಾದ ವಾರಗಳಾಗಿರುವುದರಿಂದ ಏನಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದ ತೆಗೆದುಕೊಳ್ಳಿ, ಉತ್ತಮವಾದ ಒಂದು ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಅನಗತ್ಯ ಚಿಂತೆಗಳನ್ನು ತಪ್ಪಿಸಿ ವೀಕ್ಷಕರೇ. ವಾರಾಂತ್ಯದಲ್ಲಿ ಶೀತ ಮತ್ತು ಕೆಮ್ಮು ಸಮಸ್ಯೆಗಳ ಒಂದು ಬಳಲಿಗೆ ಬೀಳುವವರಿದ್ದೀರಿ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಿ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲಿ. ಇನ್ನು ಪ್ರತಿದಿನ ಪರಿಹಾರವನ್ನು ನೋಡುವುದಾದರೆ ಗಜೇಂದ್ರ ಮೋಕ್ಷ ಪಠಣವನ್ನು ಮಾಡಿ ಅಥವಾ ಕೇಳಿ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಗಂ ಗಣಪತಯೇ ನಮಃ ಎನ್ನುವ ಗಣಪತಿಯ ಬೀಜಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗಲಿದೆ. ಅದರೊಂದಿಗೆ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಆರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ತುಂಬ ಅನುಕೂಲದಾಯಕ ಮತ್ತು ಆಶಾದಾಯಕವಾದ ವಾರ ನಿಮ್ಮದಾಗಲಿದೆ. ನಿಮ್ಮ ಸಾಮರ್ಥ್ಯವನ್ನು ಮತ್ತು ಪ್ರತಿಭೆಗಳನ್ನು ಅಭಿವೃದ್ಧಿಗೊಳಿಸಿ ಶ್ರಮವಹಿಸಿ ಮುಂದುವರಿಯುವ ವ್ಯವಸ್ಥೆ ನಿಮ್ಮದಾಗಲಿದೆ. ಈ ವಾರ ಪೂರ್ತಿ ನೀವು ಕೆಲಸದಲ್ಲಿ ಪ್ರಶಂಸೆಗೆ ಒಳಗಾಗುವವರಿದ್ದೀರಿ. ಹಿರಿಯರ ಮಾರ್ಗದರ್ಶನ ಈ ವಾರ ಸಂಪೂರ್ಣವಾಗಿ ನಿಮಗೆ ಬೆಂಬಲಿತವಾಗಿ ನಿಲ್ಲಲಿದೆ. ಅದರೊಂದಿಗೆ ಪ್ರೀತಿ ಪ್ರೇಮದಿಂದ ದೂರವಿದ್ದರೆ ತುಂಬ ಒಳ್ಳೆಯದು. ಎಲ್ಲ ಗೆಳೆಯರಿಂದ, ಒಳ್ಳೆಯ ಆತ್ಮೀಯ ವಿಶ್ವಾಸಿಗರಿಂದ ಉಡುಗೊರೆಯನ್ನು ಪಡೆದುಕೊಳ್ಳುವ ವಾರ ನಿಮ್ಮದಾಗಲಿದೆ. ಇನ್ನು ವಿಶೇಷವಾಗಿ ಕುಟುಂಬದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಜೀವನ ತುಂಬ ಅನ್ಯೋನ್ಯವಾಗಿರುತ್ತದೆ. ಅದರ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ಸಹ ಕುಟುಂಬದವರು ನಿಮ್ಮ ಮೇಲೆ ಇಟ್ಟಿರುತ್ತಾರೆ. ನೀವು ದೂರದ ಸ್ಥಳಗಳಿಗೆ ಪ್ರವಾಸವನ್ನು ಯೋಜಿಸುವ ಅನುಕೂಲ ನಿಮ್ಮದಾಗಲಿದೆ. ನೀವು ಅನೇಕ ಕೆಲಸಗಳನ್ನು ಪೂರ್ಣಗೊಳಿಸಿಕೊಂಡು ಒತ್ತಡದಿಂದ ಹೊರಬರುವವರಿದ್ದೀರಿ. ಆದರೆ ನೀವು ಅಂತಹ ಒತ್ತಡಗಳನ್ನು ಸುಲಭವಾಗಿ ನಿಭಾಯಿಸುವಲ್ಲಿ ತುಂಬ ಜಾಣರಾಗಿರುತ್ತೀರಿ. ನೀವು ಹಳೆಯ ಸ್ನೇಹಿತರನ್ನು ಭೇಟಿಯಾಗುವ ಸಾಧ್ಯತೆ ಈ ವಾರ ತುಂಬ ಅನುಕೂಲಕರವಾಗಿದೆ. ಮನಸ್ಸು ಆನಂದ ಮತ್ತು ಪ್ರಫುಲ್ಲಿತಗೊಳ್ಳುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಮಂಗಳವಾರ ಮತ್ತು ಶನಿವಾರ ತುಂಬ ಅತ್ಯಂತ ಅನುಕೂಲಕರವಾದ ವಾರಗಳಾಗಿರುವುದರಿಂದ ಏನಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವವರಿದ್ದರೆ ತಂದೆ ತಾಯಿಯ ಪಾದಗಳಿಗೆ ಹಣೆಹಚ್ಚಿ ನಮಸ್ಕರಿಸಿ ಅವರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ನಿಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಏನೋ ಒಂದು ಸುಂದರವಾದ ವಾತಾವರಣದಲ್ಲಿ ತಾವು ಕಳೆದು ಹೋಗುವವರಿದ್ದೀರಿ. ಎಚ್ಚರಿಕೆಯಿಂದ ಮುಂದುವರಿಯಿರಿ, ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶಿವಲಿಂಗದ ಮೇಲೆ ಒಂದು ಮಣ್ಣಿನ ಮಡಿಕೆಯಲ್ಲಿ ಅಕ್ಷತೆಯನ್ನು ಹಾಕಿ ಜಲಾಭಿಷೇಕವನ್ನು ಶಿವನಿಗೆ ಮಾಡಿಸಿಕೊಳ್ಳುವುದರಿಂದ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಅಭಿಷೇಕಿಸುವಾಗ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಹೊಸ ಹೊಸ ಒಂದು ಕೆಲಸಗಳನ್ನು ಆರಂಭ ಮಾಡುವಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇದು ಒಳ್ಳೆಯದಾಗಿದೆ. ಆದರೆ ಅವಿವಾಹಿತರಿಗೆ ಈ ವಾರ ವಿವಾಹ ಸಂಬಂಧವು ಕಟ್ಟಿಬೀಳುವ ಸಾಧ್ಯತೆ ಇದೆ. ಉತ್ತಮವಾದ ಸಂಬಂಧದೊಂದಿಗೆ ತಮ್ಮ ತುಂಬ ಮನೆಯಲ್ಲಿ ಎಲ್ಲರೂ ಆನಂದದಾಯಕವಾದ ಒಂದು ವಿಶೇಷವಾದ ಒಂದು ಗಮನವನ್ನು ಕಿವಿಗೆ ಕೇಳುವವರಿದ್ದೀರಿ. ಇನ್ನು ನೀವು ಹೊಸ ಹೊಸ ವಾಹನ ಖರೀದಿಸುವಲ್ಲಿ ಈ ವಾರ ತುಂಬ ಯಶಸ್ವಿಯಾಗಿದೆ. ವ್ಯವಹಾರದಲ್ಲಿ ವಿದೇಶದಲ್ಲಿ ಆಗಲಿ ಅಥವಾ ಸ್ವದೇಶದಲ್ಲಾಗಲಿ ವ್ಯವಹಾರ ಮಾಡುವವರಿಗೆ ಉತ್ತಮವಾದ ಫಲಿತಾಂಶವನ್ನು ಕಂಡುತ್ತೀರಿ. ಜೊತೆಗೆ ಪ್ರಯಾಣ ಮಾಡುವವರಿಗೆ ಈ ವಾರ ವಿದೇಶಕ್ಕೆ ಪ್ರಯಾಣ ಮಾಡುವವರಿಗೆ, ಅದರಲ್ಲಂತೂ ವಿಶೇ ವಿದೇಶಕ್ಕೆ ಹೋಗುವವರಿಗೆ ತುಂಬ ಉತ್ತಮ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಇನ್ನು ನೀವು ಹೊಸ ವ್ಯಾಪಾರದ ಪಾಲುದಾರತೆಯನ್ನು ಪಡೆಯುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಪಾಲುದಾರಿಕೆಯನ್ನು ಮಾಡುವಾಗ ಎಚ್ಚರಿಕೆಯಿಂದ ವಕೀಲರ ಸಹಾಯವನ್ನು ತೆಗೆದುಕೊಂಡು ಮುಂದುವರೆದರೆ ತುಂಬ ಉತ್ತಮ. ಇಲ್ಲದಿದ್ದರೆ ಮುಂದಿನ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸಬೇಕಾಗಬಹುದು. ವೀಕ್ಷಕರೇ, ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿಯಿರಿ. ದೇವರು ಒಳ್ಳೆಯದನ್ನು ಮಾಡಲಿ. ನಿಮ್ಮ ಪ್ರತಿಭೆಯನ್ನು ಇತರರಿಗೆ ಪ್ರದರ್ಶಿಸಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮಗೆ ಪ್ರಮುಖ ಸಭೆಯಲ್ಲಿ ಭಾಗವಹಿಸಲು ಈ ವಾರ ಸಂಪೂರ್ಣವಾದ ಒಳ್ಳೆಯ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಅದನ್ನು ಉಪಯೋಗಿಸಿಕೊಳ್ಳಿ, ಮುಂದೆ ಬನ್ನಿ. ತುಂಬ ವೀಕ್ಷಕರೇ, ಒಳ್ಳೆಯದಾಗಲಿದೆ. ನಿಮ್ಮ ಯೋಜಿತ ಕೆಲಸದಿಂದ ಈ ವಾರ ತುಂಬ ಖ್ಯಾತಿಯು ಸಹ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ರಿಯಲ್ ಎಸ್ಟೇಟ್ ಯೋಜನೆಯಲ್ಲಿ ತೊಡಗಿಸಿಕೊಂಡಿರುವ ಜನರಿಗೆ ಈ ವಾರ ತುಂಬ ಅನುಕೂಲದಾಯಕವಾಗಿದೆ. ಸಾಧ್ಯವಾದಷ್ಟು ಭೂಮಿಗೆ ನಮಸ್ಕರಿಸಿ ವ್ಯವಹಾರವನ್ನು ಪ್ರಾರಂಭಿಸಿ ಆ ಭೂದೇವಿಯನ್ನು ಪ್ರಾರ್ಥಿಸಿ ಮುಂದುವರಿಯುವುದರಿಂದ ತುಂಬ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ಒಳ್ಳೆಯ ಒಪ್ಪಂದಗಳನ್ನು ಈ ವಾರ ಮಾಡಿಕೊಳ್ಳುವವರಿದ್ದೀರಿ. ಆದರೆ ಭಾನುವಾರ, ಗುರುವಾರ ಮತ್ತು ಶುಕ್ರವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳನ್ನು ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ತೆಗೆದುಕೊಳ್ಳಿ ವೀಕ್ಷಕರೇ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ನಿಮ್ಮ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ವಾರಾಂತ್ಯದಲ್ಲಿ ಸ್ವಲ್ಪ ತಲೆ ಸಿಡಿತ ಅಥವಾ ನೋವು ಬರುವ ಸಾಧ್ಯತೆ ಇರುವುದರಿಂದ ಯಾವುದೇ ವಿಚಾರಕ್ಕೆ ಟೆನ್ಷನ್ ಮಾಡಿಕೊಳ್ಳದೆ ಶಾಂತತೆಯಿಂದ, ಮನಸ್ಸಿನ ನೆಮ್ಮದಿಯಿಂದ ಒಳ್ಳೆಯ ವಿಚಾರದತ್ತ ನಿಮ್ಮ ಗಮನವನ್ನು ಇಟ್ಟುಕೊಂಡು ಮುಂದುವರಿಯಿರಿ. ಎಲ್ಲ ಭಗವಂತ ನಿಮಗೆ ಕೃಪೆಯನ್ನು ತೋರಿಸುತ್ತಾನೆಂದು ತಿಳಿಸುತ್ತಾ, ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದಾಮೋದರ ಅಷ್ಟೋತ್ತರ ಅಥವಾ ದಾಮೋದರ ಅಷ್ಟಕವನ್ನು ಕೇಳುವುದಾಗಲಿ ಅಥವಾ ಪಠಣೆ ಮಾಡುವುದರಿಂದ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ, ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಯಾವುದೇ ಗಂಭೀರ ವ್ಯವಹಾರದ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ತುಂಬ ಜಾಣ್ಮೆಯಿಂದ ಮುಂದುವರಿಯುವವರಿದ್ದೀರಿ. ತಾವು ಸಾಕಷ್ಟು ಆರೋಗ್ಯದಾಯಕವಾದ ಜೀವನ ಮತ್ತು ಉತ್ತಮವಾದ ಫಲಿತಾಂಶಗಳನ್ನು ತಾವು ಈ ವಾರದಲ್ಲಿ ಕಂಡುಕೊಳ್ಳುವವರಿದ್ದೀರಿ. ಆದರೆ ಹಿರಿಯ ಅಧಿಕಾರಿಗಳು ನಿಮ್ಮನ್ನು ತುಂಬ ಸಂತೋಷದಿಂದ ಕಾಣುತ್ತಾರೆ. ಷೇರು ಮಾರುಕಟ್ಟೆಯಲ್ಲಿ ತೊಡಗಿಸಿಕೊಂಡವರಿಗೆ ಈ ವಾರ ತುಂಬ ಅಧಿಕ ಒಂದು ಲಾಭವಾಗುವ ಸಾಧ್ಯತೆ ಇದೆ. ಇನ್ನು ಹಿಂದಿನ ನಷ್ಟಗಳನ್ನು ಸರಿದೂಗಿಸುವಷ್ಟು ಲಾಭವಾಗುವ ಸಾಧ್ಯತೆ ಇರುವುದರಿಂದ ಭವಿಷ್ಯದಲ್ಲಿ ಉತ್ತಮ ಫಲಿತಾಂಶಗಳನ್ನು ಅದರಿಂದ ಕಂಡುಕೊಳ್ಳಿ. ವೃಥಾ ಹಣವನ್ನು ಖರ್ಚು ಮಾಡದೆ ಉಳಿತಾಯ ಮಾಡಿಕೊಂಡು ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿ. ಅದನ್ನು ಗಮನದಲ್ಲಿಟ್ಟರಂತೂ ತುಂಬ ಉತ್ತಮ.
ನೀವು ದೊಡ್ಡ ದೊಡ್ಡ ಹೂಡಿಕೆಗಳಿಂದ ಈ ವಾರ ಸಹ ಉತ್ತಮವಾದ ಲಾಭವನ್ನು ಗಳಿಸುವವರಿದ್ದೀರಿ. ಉದ್ಯೋಗದಲ್ಲಿರುವವರ ಆದಾಯದಲ್ಲಿ ಹೆಚ್ಚಿನ ಲಾಭವನ್ನು ಸಹ ಕಾಣುವವರಿದ್ದೀರಿ. ಅದರೊಂದಿಗೆ ನೀವು ಕುಟುಂಬದ ಸಮಾರಂಭದಲ್ಲಿ ವಿಶೇಷವಾಗಿ ಆನಂದದಿಂದ ಭಾಗವಹಿಸುವ ಒಂದು ಜಾಣ್ಮೆ ನಿಮ್ಮದಾಗಲಿದೆ. ಇನ್ನು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನೀವು ಉತ್ತಮವಾದ ಆಸಕ್ತಿಯನ್ನು ಹೊಂದಿ ಅದರಲ್ಲಿ ಭಾಗವಹಿಸಿ ಮನದ ಆನಂದವನ್ನು ಪ್ರಫುಲ್ಲಿತಗೊಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇನ್ನು ಸ್ನೇಹಿತರೊಂದಿಗೆ ನಿಮಗೆ ಸಹಾಯ ಮಾಡಲು ಸಾಕಷ್ಟು ಕೈಲಾದಷ್ಟು ಸಹಾಯ ಮಾಡುವವರು ನೀವಿದ್ದೀರಿ. ಯಾವುದೇ ಕಾರಣಕ್ಕೆ ಸಾಲವನ್ನು ಕೊಡದೇ ಇದ್ದರೆ ತುಂಬ ಉತ್ತಮ ಗೆಳೆಯರಿಗೆ. ಇನ್ನು ಕೊಡುವುದಿದ್ದರೆ ನಿಮ್ಮ ಅನುಕೂಲ ನೋಡಿಕೊಂಡು ಮುಂದುವರಿಯಿರಿ ವೀಕ್ಷಕರು, ತುಂಬ ಒಳ್ಳೆಯದಾಗಲಿ. ಇನ್ನು ಗುರುವಾರ ಮತ್ತು ಶುಕ್ರವಾರ ಅತ್ಯಂತ ಪ್ರತಿಕೂಲಕರವಾದ ವಾರಗಳಾಗಿರುವುದರಿಂದ ಯಾವುದೇ ವಿಷಯದಲ್ಲಿ ಸ್ವಲ್ಪ ಮುಂದುವರಿಯುವಾಗ ಆಲೋಚಿಸಿ ನಿಮ್ಮ ಮನೆದೇವರನ್ನು ಪ್ರಾರ್ಥಿಸಿ ಮುಂದುವರಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಗುರುವಾರ ಶ್ರೀ ವಿಷ್ಣು ದೇವಾಲಯದಲ್ಲಿ ಕಡಲೆಬೇಳೆಯನ್ನು ನಿಮಗೆ ಅನುಕೂಲವಾದಷ್ಟು ದಾನ ಮಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ಹೆಚ್ಚಿಗೆ ಕಾಣಿಕೊಳ್ಳಲು ಯಶಸ್ಸನ್ನು ಕಾಣುತ್ತೀರಿ. ಇದರ ಜೊತೆ ಜೊತೆಗೆ ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ಪಠಣೆ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗಲಿದೆ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವೀಕ್ಷಕರೇ, ವಾರದ ಆರಂಭವು ಸಾಕಷ್ಟು ಉತ್ತಮವಾಗಿರುತ್ತದೆ. ನಿಮಗೆ ಕೆಲವು ಸಂತೋಷಕರ ಸುದ್ದಿಗಳು ಮತ್ತು ಒಳ್ಳೆಯ ವಾತಾವರಣವನ್ನು ಈ ವಾರ ತಾವು ಕಂಡುಕೊಳ್ಳುವವರಿದ್ದೀರಿ. ಇದು ನಿಮಗೆ ವಿರೋಧಿಗಳಿಗೆ ಅವಮಾನಿಸುವ ವಾರ ನಿಮ್ಮದಾಗಲಿದೆ. ನಿಮಗೆ ಒಳ್ಳೆಯ ಅವಕಾಶ ಸಿಗುವುದಿದೆ. ವಿರೋಧಿಗಳಿಗೆ ಎದುರಿಗೆ ಧೈರ್ಯದಿಂದ ಮುನ್ನುಗ್ಗುವ ಸಾಧ್ಯತೆ ಈ ವಾರ ತುಂಬ ಅನುಕೂಲಕರವಾಗಿದೆ. ಆದರೆ ಶಿಕ್ಷಣ ಮತ್ತು ಕುಟುಂಬದ ವಿಷಯಗಳಿಗೆ ಈ ವಾರ ಸ್ವಲ್ಪ ಮುಖ್ಯವಾಗಿ ಗಮನವನ್ನು ಕೊಟ್ಟರೆ ತುಂಬ ಉತ್ತಮ. ಭವಿಷ್ಯದ ಯೋಜನೆ ತುಂಬ ಅತ್ಯುತ್ತಮವಾದ ಒಂದು ಆಲೋಚನೆಯಲ್ಲಿ ಮುಂದುವರಿಯುತ್ತೀರಿ. ಮದುವೆಗೆ ಅರ್ಹರಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ವಾರ ಮದುವೆ ಕಾಯಮಾಗುವ ಸಾಧ್ಯತೆ ಇದೆ. ಇನ್ನು ಅನುಕೂಲವಾದ ವಾರ ನಿಮ್ಮದಾಗಲಿದೆ. ನೀವು ಗೌರವ ಮತ್ತು ಸಂಪತ್ತನ್ನು ಗಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಅದರ ಕಡೆ ಗಮನವನ್ನು ಸಹ ಹರಿಸುವಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ಯಾರ ಸಹಾಯವಿಲ್ಲದೆ ನೀವು ಗಮನಾರ್ಹ ಲಾಭವನ್ನು ಈ ವಾರ ಪಡೆಯುವಲ್ಲಿ ಉತ್ತಮ ಫಲಿತಾಂಶಗಳನ್ನು ಕಾಣುವವರಿದ್ದೀರಿ. ವೃತ್ತಿ ಜೀವನದ ತೊಂದರೆಗಳು ಈ ವಾರ ಸ್ವಲ್ಪ ಕಡಿಮೆಯಾಗುವ ಸಾಧ್ಯತೆ ಇದೆ. ಸೋಮವಾರದಿಂದವರೆಗಿನ ಶುಕ್ರವಾರದವರೆಗಿನ ಸಮಯವು ತುಂಬ ಅತ್ಯಂತ ಅಮೂಲ್ಯದಾಯಕವಾದ ವಾರವೆಂದೇ ಹೇಳಬಹುದು. ಆದರೆ ಸಹ ವಾರಾಂತ್ಯದಲ್ಲಿ ನಿಮ್ಮ ಹಣ ಸ್ವಲ್ಪ ವೈದ್ಯಕೀಯ ಖರ್ಚುಗಳಿಗಾಗಿ ಖರ್ಚಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಮತ್ತು ನೀವು ಆರೋಗ್ಯದಾಯಕವಾದ ಜೀವನವನ್ನು ಯೋಗ ಮತ್ತು ಪ್ರಾಣಾಯಾಮಗಳೊಂದಿಗೆ ರೂಢಿಸಿಕೊಂಡರೆ ತುಂಬ ಉತ್ತಮ ವೀಕ್ಷಕರೇ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ ಮಾಡಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡುವುದಾಗಲಿ, ಬಾರದೇ ಇದ್ದರೆ ಕೇಳುವುದಾಗಲಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ದುರ್ಗಾ ಮಾತೆಯ ಪ್ರೀತಿ ಮಂತ್ರವನ್ನು ತಾವು ಪಠಣೆ ಮಾಡಿ ಆ ದೇವಿಯ ಕೃಪೆಗೆ ಪಾತ್ರರಾಗಿ ಎಂದು ತಿಳಿಸುತ್ತಾ, ಜೊತೆಗೆ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಇಡೀ ವಾರ ತುಂಬ ಉತ್ಸಾಹ ಮತ್ತು ಉಲ್ಲಾಸದಾಯಕವಾದ ವಾರ ನಿಮ್ಮದಾಗಲಿದೆ. ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಲಶಾಲಿಯಾದ ಒಂದು ವಿಚಾರ ನಿಮಗೆ ಕಂಡುಬರಲಿದೆ. ಇದು ನಿಮ್ಮ ಕೆಲಸದ ನೀತಿಯಲ್ಲಿಯೂ ಮತ್ತು ಪ್ರತಿಫಲದಲ್ಲಿಯೂ ಸಹ ಉತ್ತಮ ಫಲಿತಾಂಶಗಳನ್ನು ಕಂಡು ಸಂತೋಷದಿಂದಿರುವಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ಇನ್ನು ವಿದ್ಯಾರ್ಥಿಗಳಾಗಿದ್ದರೆ ಅತ್ಯುತ್ತಮವಾದ ಪರೀಕ್ಷಾ ಫಲಿತಾಂಶಗಳನ್ನು ಸಾಧಿಸುವಲ್ಲಿ ಯಶಸ್ಸನ್ನು ಆ ಭಗವಂತನ ಕೃಪೆಯಿಂದ ಕಾಣುತ್ತೀರಿ. ಆ ವಿದ್ಯಾ ಸರಸ್ವತಿಯು ನಿಮಗೆ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತಾ, ನೀವು ನಿಮ್ಮ ಕುಟುಂಬದೊಂದಿಗೆ ವಿಶೇಷವಾದ ಕಾಲವನ್ನು ಕಳೆಯುವಲ್ಲಿ ಸಮಯವು ಸಿಗುವ ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ನೀವು ಸೌಹಾರ್ದಯುತ ಸಂಬಂಧವನ್ನು ಈ ವಾರದಲ್ಲಿ ಅನುಕೂಲಕರವಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳುವವರಿದ್ದೀರಿ. ಇನ್ನು ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧವು ಸೌಹಾರ್ದಯುತವಾಗಿರುತ್ತದೆ, ತುಂಬ ಅನ್ಯೋನ್ಯದಾಯಕವಾಗಿರುತ್ತದೆ, ಆನಂದದಾಯಕವಾಗಿರುತ್ತದೆ. ಅದು ನಿಮಗೆ ಸಂತೋಷವನ್ನು ಸಹ ತಂದುಕೊಡುವುದಿದೆ. ಇನ್ನು ಗುರುವಾರದವರೆಗಿನ ಗುರುವಾರದಿಂದ ಶನಿವಾರದವರೆಗಿನ ಸಮಯ ತುಂಬ ಅತ್ಯಂತ ಅನುಕೂಲದಾಯಕ ವಾರವಾಗಿರುವುದರಿಂದ ಏನಾದರೂ ಒಳ್ಳೆಯ ವಿಷಯದಲ್ಲಿ ತಾವು ಗಮನವನ್ನು ಹರಿಸುವುದಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ ವೀಕ್ಷಕರೇ. ಆ ಭಗವಂತ ನಿಮಗೆ ಶುಭವನ್ನೇ ಮಾಡಲಿ ಎಂದು ತಿಳಿಸುತ್ತಾ, ಇನ್ನು ವಿಶೇಷವಾಗಿ ಈ ವಾರ ನಿಮ್ಮನ್ನು ಕೆಲವರು ಬೇರೆಡೆಗೆ ಸೆಳೆಯಲು ಒಳ್ಳೆಯ ವಾಮಾಚಾರವನ್ನು ಮಾಡಿ ನಿಮ್ಮನ್ನು ತೊಂದರೆಗೀಡು ಮಾಡುವವರಿದ್ದಾರೆ. ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ. ಎಲ್ಲ ವಿಷಯದಲ್ಲಿಯೂ ಸಹ ಸ್ವಲ್ಪ ವಂಚನೆಗೊಳಗಾಗುವ ಒಂದು ವ್ಯವಸ್ಥೆ ಇದೆ. ಜಾಗರೂಕತೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಅದನ್ನು ದೂರ ಮಾಡಿ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶ್ರೀ ಸಿದ್ಧಿವಿನಾಯಕನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗಣಪತಿಯ ಅಥರ್ವ ಶೀರ್ಷವನ್ನು ಕೇಳುವುದಾಗಲಿ ಅಥವಾ ಬಂದರೆ ಓದಲು ಬಂದರೆ ಪಠಣೆ ಮಾಡುವುದಾಗಲಿ ಮಾಡುವುದರಿಂದ ಎಲ್ಲ ಕಷ್ಟಗಳು ದೂರವಾಗುವುದರಲ್ಲಿ ಎರಡು ಮಾತಿಲ್ಲ ಎಂದು ತಿಳಿಸುತ್ತಾ, ಇದರ ಜೊತೆ ಜೊತೆಗೆ ಓಂ ನಮೋ ಸಿದ್ಧಿವಿನಾಯಕಾಯ ನಮಃ ಎನ್ನುವ ಮಂತ್ರವನ್ನು ಜೊತೆಗೆ ಓಂ ಹಂ ಹನುಮತೆ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ ವೀಕ್ಷಕರೇ. ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸುವುದಾದರೆ ನೀವು ಹೊಸ ವೃತ್ತಿ ಮತ್ತು ಆಯ್ಕೆಗಳಿಗೆ ಪರಿಗಣಿಸುವವರಿದ್ದೀರಿ. ವಾರದ ಆರಂಭ ವಿಶೇಷವಾಗಿ ಆಹ್ಲಾದಕರವಾದ ಜೀವನವನ್ನು ಸಾಧಿಸಿಕೊಳ್ಳಲು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಸಕಾರಾತ್ಮಕ ಆಲೋಚನೆಗಳಿಂದ ನೀವು ಪ್ರಭಾವಿತರಾಗಿ ಪ್ರಫುಲ್ಲತೆಯಿಂದ ಮುಂದುವರಿಯುವವರಿದ್ದೀರಿ ವೀಕ್ಷಕರೇ. ನಿಮ್ಮ ಮೇಲಾಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಇಟ್ಟುಕೊಂಡು ಅವರೊಂದಿಗೆ ಗೌರವಕ್ಕೆ ಪಾತ್ರರಾಗುವ ಒಂದು ವಾರ ನಿಮ್ಮದಾಗಲಿದೆ. ವಾರವಿಡೀ ನೀವು ವ್ಯಾಪಾರ ಚಟುವಟಿಕೆಗಳಲ್ಲಿ ಉತ್ತಮವಾದ ನಿಸ್ಸೀಮತೆಯನ್ನು ಒಂದು ಜಾಣ್ಮೆಯನ್ನು ತೋರಿಸಿ ಹೆಚ್ಚಿನ ಲಾಭವನ್ನು ಗಳಿಸುವಲ್ಲಿ ಯಶಸ್ಸನ್ನು ಸಹ ಈ ವಾರ ತಾವು ಕಾಣುವವರಿದ್ದೀರಿ. ಇನ್ನು ವಿದ್ವಾಂಸರಾಗಿ ನಿಮ್ಮ ಗೌರವ ಸಹ ಈ ವಾರವನ್ನು ಹೆಚ್ಚಾಗುವ ವ್ಯವಸ್ಥೆ ಇದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣವು ನಿಮಗೆ ಒದಗಿರುವುದಿದೆ. ನಿಮ್ಮ ಭೌತಿಕ ಸೌಕರ್ಯಗಳು ಈ ವಾರ ಹೆಚ್ಚಾಗಲಿವೆ. ನೀವು ಯೋಜನೆಗಳನ್ನು ರೂಪಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಬಾಕಿ ಇರುವ ವಿಷಯಗಳನ್ನು ವಾರದ ಒಳಗಾಗಿಯೇ ಬಗೆಹರಿಸಿ ಅದನ್ನು ಪೂರ್ಣಗೊಳಿಸುವಲ್ಲಿ ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ನೀವು ಸಾಮಾಜಿಕ ಮಾನಸಿಕ ಒತ್ತಡದಿಂದ ಹೊರಬಂದು ಉತ್ತಮವಾದ ಜೀವನವನ್ನು ಅನುಸರಿಸಲು ಈ ವಾರ ತುಂಬ ಅನುಕೂಲದ ಮತ್ತು ಆಹ್ಲಾದದಾಯಕವಾಗಿರುತ್ತದೆ. ಇನ್ನು ಅದ್ಭುತ ಸಮಯವನ್ನು ಈ ವಾರ ತಾವು ಕಂಡುಕೊಳ್ಳುವವರಿದ್ದೀರಿ. ವಾರದ ಕೊನೆಯಲ್ಲಿ ಸ್ಥಳ ಬದಲಾವಣೆಯ ಸಾಧ್ಯತೆಗಳಿರುವುದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ.
ಮಾತಿನ ಮೇಲೆ ಹಿಡಿತವಿಟ್ಟು ಮುಂದುವರೆದರಂತೂ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಈ ವಾರ ತಾವು ಕಾಣುವವರಿದ್ದೀರಿ. ಇನ್ನು ಭಾನುವಾರ ಮತ್ತು ಶನಿವಾರ ನಿಮಗೆ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಮುಂದುವರಿಯಿರಿ ವೀಕ್ಷಕರೇ. ತುಂಬ ಭಗವಂತ ಒಳ್ಳೆಯದನ್ನೇ ಮಾಡಲಿ ಎಂದು ಆಶಿಸುತ್ತಾ, ಇನ್ನು ಪ್ರಸ್ತುತ ಹವಾಮಾನವು ಸೋಮವಾರಿತನ ಸೋಮಾರಿತನ ಮತ್ತು ಆಲಸ್ಯತನವನ್ನು ಉಂಟು ಮಾಡುವ ಸಾಧ್ಯತೆ ಇದೆ ನಿಮ್ಮ ಜೀವನದಲ್ಲಿ. ವಾರ ಪೂರ್ತಿ ಸ್ವಲ್ಪ ಜಾಗರೂಕತೆಯಿಂದ ಸಮಯಕ್ಕೆ ಸರಿಯಾಗಿ ನಿಮ್ಮ ಕಾರ್ಯದಲ್ಲಿ ಕಾರ್ಯಕ್ಷೇತ್ರದಲ್ಲಿ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಸೋಮವಾರ ಮತ್ತು ಮಂಗಳವಾರ ಹೊಸ ಕೆಲಸ ಪ್ರಾರಂಭಿಸುವುದನ್ನು ಬಿಟ್ಟರೆ ಈ ವಾರ ತುಂಬ ಒಳಿತು. ಅದನ್ನು ಮುಂದಕ್ಕೆ ಹಾಕಿಕೊಳ್ಳಿ. ಭಗವಂತ ನಿಮಗೆ ಶುಭವನ್ನುಂಟು ಮಾಡುವವನಿದ್ದಾನೆ. ಅದರೊಂದಿಗೆ ಒಳ್ಳೆಯ ಸಮಾಧಾನಕರವಾದ ಪರಿಹಾರವನ್ನು ನೋಡುವುದಾದರೆ, ನಿರ್ಗತಿಕರಿಗೆ, ದೇವಸ್ಥಾನದ ಮುಂದೆ ಕುಂತಿರುವ ಅತಿ ಕಡುಬಡವರಿಗೆ ನಿಮ್ಮ ಕೈಲಾದ ಊಟ ಮತ್ತು ಪ್ರಸಾದ ಮತ್ತು ನೀರನ್ನು ನೀವೇ ಅವರಿಗೆ ಕೊಟ್ಟು ಬಂದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ವಾರ ಪೂರ್ತಿ ಕಾರ್ಯನಿರತರಾಗಿರುವ ಕೆಲಸದಲ್ಲಿ ತಾವು ಮುನ್ನುಗ್ಗುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಮಹತ್ವಾಕಾಂಕ್ಷೆಗಳು, ನಿಮ್ಮ ಮಾಡುವ ಕೆಲಸದಲ್ಲಿ ನಿಮ್ಮ ನೈಪುಣ್ಯತೆ ಹೆಚ್ಚಾಗುವ ಸಾಧ್ಯತೆ ಇದೆ. ಒಳ್ಳೆಯ ಪ್ರಯೋಜನವನ್ನು ಸಹ ಈ ವಾರ ತಾವು ಕಾಣುವವರಿದ್ದೀರಿ. ಇನ್ನು ಎಲ್ಲ ಒಪ್ಪಂದಗಳಲ್ಲಿ ಅಡಚಣೆಗಳು ನಿಮಗೆ ಉತ್ತಮವಾದ ಪ್ರಯೋಜನವನ್ನು ನೀಡುವುದಿದೆ. ಎಲ್ಲ ಅಡಚಣೆಗಳು ದೂರಾಗಿ ಒಳ್ಳೆಯ ಫಲಿತಾಂಶದತ್ತ ನಿಮ್ಮ ಜೀವನ ನಡೆಯುವುದಿದೆ. ಉನ್ನತ ಹುದ್ದೆಯಲ್ಲಿರುವ ವ್ಯಕ್ತಿಗಳು ತಮ್ಮ ಜವಾಬ್ದಾರಿಗಳನ್ನು ಚೆನ್ನಾಗಿ ಪೂರೈಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇನ್ನು ನೀವು ವಿದೇಶ ಪ್ರವಾಸವನ್ನು ಯೋಜಿಸುತ್ತಿದ್ದರೆ ಈ ವಾರ ತುಂಬ ಉತ್ತಮವಾದ ಭವಿಷ್ಯದ ಅನುಕೂಲ ನಿಮಗೆ ಒದಗಿ ಬರುವುದಿದೆ. ಇತರರ ಸಂತೋಷದಿಂದ ನೀವು ಉತ್ತಮವಾದ ಸಂತೋಷವನ್ನು ತಾವು ಕಂಡುಕೊಳ್ಳುತ್ತೀರಿ. ಇತರರ ಸಂತೋಷದಲ್ಲಿಯೇ ನಿಮ್ಮ ಸಂತೋಷವನ್ನು ಕಾಣುವ ಗುಣ ನಿಮಗಾಗಲಿದೆ. ಇನ್ನು ಸ್ನೇಹಿತರು ಮತ್ತು ಸಹೋದ್ಯೋಗಿಗಳು ನಿಮಗೆ ಬೆಂಬಲವನ್ನು ಸೂಚಿಸುವವರಿದ್ದಾರೆ. ವ್ಯವಹಾರದಲ್ಲಿ ಸಾಕ್ಷೇಪ ಪ್ರಗತಿ ಮತ್ತು ಉತ್ತಮವಾದ ಲಾಭವನ್ನು ತಾವು ಕಂಡುಕೊಂಡು ವಾರಪೂರ್ತಿ ನೆಮ್ಮದಿಯಿಂದ ಇರುವ ಜೀವನ ನಿಮ್ಮದಾಗಲಿದೆ. ವಿಶೇಷ ಎಲ್ಲರ ಸಂಬಂಧದೊಂದಿಗೆ ಪುನರುಜ್ಜೀವನಗೊಳಿಸುವಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಭಾನುವಾರದಿಂದ ಬುಧವಾರದವರೆಗಿನ ಸಮಯವು ತುಂಬ ಅತ್ಯಂತ ಅನುಕೂಲದಾಯಕವಾದ ವಾರ ನಿಮ್ಮದಾಗಲಿದೆ. ಆದರೆ ಉದ್ ನಿದ್ರಾಹೀನತೆ ಸ್ವಲ್ಪ ಉಂಟಾಗುವುದರಿಂದ ಅತಿನಿದ್ರೆಯ ಕಡೆ ಗಮನವನ್ನು ಹರಿಸಬೇಡಿ. ನಿದ್ರಾಹೀನತೆಯಿಂದ ಸ್ವಲ್ಪ ಹೊರಬಂದರೆ ತುಂಬ ಉತ್ತಮ. ಯಾವುದೇ ಚಿಂತೆಯನ್ನಿಟ್ಟುಕೊಳ್ಳದೆ ನಿದ್ರೆಯನ್ನು ಸಂಪೂರ್ಣವಾಗಿ ಮಾಡಿ ಆರೋಗ್ಯಯುತವಾಗಿರಿ ಎಂದು ಆಶಿಸುತ್ತಾ, ಇನ್ನು ಗುರುವಾರ ಮತ್ತು ಶುಕ್ರವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ, ವಾರದ ಉತ್ತರಾರ್ಧವು ಸ್ವಲ್ಪ ಪ್ರತಿಕೂಲಕರವಾಗಿರುವುದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ, ಒಳ್ಳೆಯದಾಗಲಿದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಪ್ರತಿದಿನ ಬಿಳಿ ಚಂದನದಿಂದ ಬಿಲ್ವಪತ್ರೆಯ ಮೇಲೆ ಓಂ ನಮಃ ಶಿವಾಯ ಎನ್ನುವ ಒಂದು ಮಂತ್ರವನ್ನಾಗಲಿ ಅಥವಾ ಓಂ ಶ್ರೀರಾಮ ಎನ್ನುವ ಮಂತ್ರವನ್ನು ಬರೆದು ಶಿವಲಿಂಗಕ್ಕೆ ಅರ್ಪಣೆ ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ವಾರಪೂರ್ತಿ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗಲಿದೆ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣಕ್ಕೆ ಸನ್ಮಂಗಳವನ್ನುಂಟು ಮಾಡಲಿದೆ. ಕುಂಭ ರಾಶಿ ಮತ್ತು ಕುಂಭ ಲಗ್ನದ ಕಡೆ ಗಮನವನ್ನು ಹರಿಸಿ ನೋಡುವುದಾದರೆ, ವಾರ ಪೂರ್ತಿ ನೀವು ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ಸಮಯ ಕಳೆಯುವ ವ್ಯವಸ್ಥೆ ನಿಮ್ಮದಾಗಲಿದೆ. ಇಡೀ ವಾರ ತುಂಬ ಚೆನ್ನಾಗಿರುತ್ತದೆ. ನೀವು ಒಳ್ಳೆಯ ಪ್ರಯತ್ನ ಮಾಡಿದರೆ, ವಿಶೇಷವಾದ ಒಂದು ಗಮನವನ್ನು ಹರಿಸಿದರೆ ನಿಮ್ಮ ಜೀವನದ ಕಡೆ ಉತ್ತಮ ಫಲಿತಾಂಶಗಳನ್ನು ಲಾಭದಾಯಕವಾದ ಒಂದು ನಿಟ್ಟಿನಲ್ಲಿ ಮುಂದುವರಿಯುವವರಿದ್ದೀರಿ. ಇದಕ್ಕಾಗಿ ನೀವು ಸಮಸ್ತ ಒಂದು ಆಲೋಚನೆಯನ್ನು ಮುಂದುವರಿಸಿ ಒಳ್ಳೆಯದಾಗಲಿ. ಸಂಬಂಧಿಕರು ನಿಮ್ಮ ಮನೆಗೆ ಭೇಟಿ ನೀಡುವವರಿದ್ದಾರೆ. ಬಾಕಿ ಇರುವ ಎಲ್ಲ ಹಣವನ್ನು ಈ ವಾರ ಸಂಪೂರ್ಣವಾಗಿ ಸ್ವೀಕರಿಸಿ ಉತ್ತಮವಾದ ಒಂದು ಆನಂದವನ್ನು ತಾವು ಕಾಣುವವರಿದ್ದೀರಿ. ಜನರು ನಿಮ್ಮ ಸಲಹೆಯನ್ನು ಮೆಚ್ಚುತ್ತಾರೆ ಮತ್ತು ಆನಂದಿಸುತ್ತಾರೆ. ಆ ಸಲಹೆಯು ಅವರಿಗೆ ಒಳ್ಳೆಯದಾಗಲಿದೆ. ಇನ್ನು ನಿಮ್ಮೊಳಗಿನ ನೀವು ಸಕಾರಾತ್ಮಕ ಶಕ್ತಿಯಿಂದ ನಕಾರಾತ್ಮಕ ಶಕ್ತಿಯಿಂದ ಸಕಾರಾತ್ಮಕ ಕಡೆ ನಿಮ್ಮ ಜೀವನ ಸಾಗಲಿದೆ. ಇನ್ನು ಅವಿವಾಹಿತರಾಗಿದ್ದರೆ ಈ ವಾರ ಮದುವೆಯ ಏರ್ಪಾಡಾಗುವ ಸಾಧ್ಯತೆ ಇರುವುದರಿಂದ ಒಳ್ಳೆಯದಾಗಲಿ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆದು ಗುರು ಹಿರಿಯರ ಮಾರ್ಗದರ್ಶನವನ್ನು ತಪ್ಪದೆ ತೆಗೆದುಕೊಳ್ಳಿ, ಒಳ್ಳೆಯದಾಗಲಿ. ನೀವು ಸಾರ್ವಜನಿಕರ ಸಂಪರ್ಕಗಳ ಮೇಲೆ ವಿಶೇಷವಾದ ಒಂದು ಕೇಂದ್ರೀಕೃತವಾದ ಒಂದು ಮನಸ್ಸನ್ನು ಅನುಸರಿಸುತ್ತೀರಿ. ಅನುಭವಿ ವ್ಯಕ್ತಿಗಳಿಂದ ಉತ್ತಮವಾದ ಮಾರ್ಗದರ್ಶನ ಪಡೆಯಲು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಸಂಗಾತಿಯು ನಿಮಗೆ ಮನೋಸ್ಥೈರ್ಯವನ್ನು ತುಂಬಿ ಮುನ್ನುಗ್ಗಲು ಯಶಸ್ಸನ್ನು ಮಾಡುತ್ತಾರೆ. ಎಲ್ಲ ದಂಪತಿಗಳು ಅವರವರ ಯಜಮಾನರ ಬೆನ್ನೆಲುಬಾಗಿರುವುದರಿಂದ ಅವರ ಶ್ರೇಯಸ್ಸು ಮತ್ತು ತಂದೆ ತಾಯಿಗಳ ಅನುಗ್ರಹ ಸದಾ ನಾವು ಮುಂದುವರಿಯಲು ಬೇಕಾಗುವುದು ವೀಕ್ಷಕರೇ. ಅದು ನಿಮಗೆ ಒಳ್ಳೆಯದನ್ನೇ ಮಾಡುತ್ತದೆ. ಇನ್ನು ಗುರುವಾರ ಮತ್ತು ಶುಕ್ರವಾರ ಈ ವಾರ ಅತ್ಯಂತ ಅನುಕೂಲಕರವಾದ ವಾರಗಳಾಗಿರುವುದರಿಂದ ಉತ್ತಮ ಫಲಿತಾಂಶಗಳನ್ನು ವಾರ ಪೂರ್ತಿ ತಾವು ಕಾಣು ಕಂಡುಕೊಳ್ಳುವವರಿದ್ದೀರಿ. ಇನ್ನು ನಿಮ್ಮ ವೈಯಕ್ತಿಕ ಜೀವನದ ಮೇಲೆ ಸ್ವಲ್ಪ ಪರಿಣಾಮ ಬೀರಿ ಮನಸ್ಸಿಗೆ ಆಘಾತವಾಗುವ ಸಾಧ್ಯತೆ ಇದೆ. ನೆಮ್ಮದಿಯಿಂದ, ಒಳ್ಳೆಯ ಆಲೋಚನೆಯಿಂದ, ಒಳ್ಳೆಯ ಮನಸ್ಸಿನಿಂದ ಪ್ರತಿನಿತ್ಯ ಬೆಳಗ್ಗೆ ಎದ್ದು ಕ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮೂಲೆ ಸರಸ್ವತಿ, ಕರಮಧ್ಯೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅಂತೇಳಿ ನಿಮ್ಮ ಅಂಗೈಗಳನ್ನು ನೋಡಿ ನಮಸ್ಕರಿಸಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಶನಿವಾರ ನೀವು ಮನೆಯಲ್ಲಿ ಕೆಲಸದ ಸಹೋದ್ಯೋಗಿಯೊಂದಿಗೆ ಸ್ವಲ್ಪ ವಾದವಿವಾದವಾಗುವ ಸಾಧ್ಯತೆ ಇದನ್ನು ಮಾಡಿಕೊಳ್ಳದೆ ನೆಮ್ಮದಿಯಿಂದ ಮತ್ತು ತಾಳ್ಮೆಯಿಂದ ಜಾಣ್ಮೆಯಿಂದ ಮುಂದುವರೆದರಂತೆ ತುಂಬ ಒಳ್ಳೆಯದು ವೀಕ್ಷಕರೇ, ಅದನ್ನು ಮಾಡಿ. ಜೊತೆಗೆ ಹನುಮಂತನ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ರಾಮ ಪ್ರೀತಿಯ ಮಂತ್ರವನ್ನು, ಹನುಮನ ಪ್ರೀತಿಯ ಮಂತ್ರವನ್ನು, ಈ ರಾಮ ಮಂತ್ರವನ್ನು ತಾವು ಪಠಣೆ ಮಾಡಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ, ಜೊತೆಗೆ ರುದ್ರ ಸೂಕ್ತವನ್ನು ಕೇಳುವುದರಿಂದಾಗಲಿ ಅಥವಾ ಪಠಣೆ ಮಾಡುವುದರಿಂದಾಗಲಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಮೀನ ರಾಶಿ ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಹೊಸ ವಿಶೇಷಗಳನ್ನೇನಾದರೂ ಪ್ರಾರಂಭ ಮಾಡುವುದಿದ್ದರೆ, ಹೊಸ ವ್ಯವಹಾರವನ್ನಾಗಲಿ ಹೋಟೆಲ್ ಉದ್ಯಮಗಳನ್ನಾಗಲಿ ಏನಾದರೂ ಕಾರ್ಯಗತದಲ್ಲಿ ತಾವು ಮುಂದುವರಿಯುವವರಿದ್ದರೆ ಈ ವಾರ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುವವರಿದ್ದೀರಿ. ಹೊಸ ಸಂಬಂಧಗಳು ಈ ವಾರ ನಿಮಗೆ ದೊರೆದು ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ವಾತಾವರಣ, ಅನುಕೂಲಕರವಾದ ಒಂದು ವಾರ ನಿಮ್ಮದಾಗಲಿದೆ. ಇನ್ನು ಚಲನಚಿತ್ರ ಮತ್ತು ಶಿಕ್ಷಣ ಉದ್ಯಮದಲ್ಲಿ ತೊಡಗಿರುವವರಿಗೆ ಉತ್ತಮ ಸಮಯ ನಿಮ್ಮದಾಗಲಿದೆ. ಅದರಿಂದ ಉತ್ತಮ ಲಾಭವನ್ನು ಸಹ ತಾವು ಪಡೆದುಕೊಳ್ಳುತ್ತೀರಿ. ಹೊಸ ಆದಾಯದ ಮೂಲಗಳು ಈ ವಾರ ಅಭಿವೃದ್ಧಿ ಪಥದತ್ತ ಸಾಗುವ ಒಂದು ವ್ಯವಸ್ಥೆ ನೀವನ್ನು ಮಾಡಿಕೊಳ್ಳುತ್ತೀರಿ. ಭಾನುವಾರದ ಕೆಲಸ ಹೊರೆಯ ಹೊರತಾಗಿಯೂ ಸಹ ನೀವು ನಿಮ್ಮ ಕುಟುಂಬದ ಜವಾಬ್ದಾರಿಗಳನ್ನು ಹೆಚ್ಚಿಗೆ ತೆಗೆದುಕೊಂಡು ಎಲ್ಲ ಕಷ್ಟಗಳಿಂದ ಹೊರಬರುವ ಸಾಧ್ಯತೆ ನಿಮ್ಮ ಆಲೋಚನೆಯಲ್ಲಿ ಇರುತ್ತದೆ. ಇನ್ನು ವಿಶೇಷವಾಗಿ ನೀವು ವಿವೇಚನೆ ಮತ್ತು ತಿಳುವಳಿಕೆಯನ್ನು ಎಲ್ಲರೊಂದಿಗೆ ಪ್ರದರ್ಶಿಸಿ ಉತ್ತಮವಾದ ಪ್ರಶಂಸೆಗೆ ಪಾತ್ರರಾಗುವ ವ್ಯವಸ್ಥೆ ನಿಮ್ಮದಾಗಲಿದೆ ವೀಕ್ಷಕರೇ, ಮುಂದುವರಿಯಿರಿ. ಇನ್ನು ಸೃಜನಶೀಲ ಕೆಲಸದಲ್ಲಿ ನಿಮ್ಮ ಆಸಕ್ತಿಯು ಸಹ ಹೆಚ್ಚಾಗಿ ವಾರದ ಅಂತ್ಯವು ತುಂಬ ಸಂತೋಷ ಮತ್ತು ಆನಂದದಾಯಕವಾದ ಜೀವನವನ್ನು ತಾವು ಈ ವಾರ ಪೂರ್ತಿ ಕಳೆಯುವವರಿದ್ದೀರಿ. ಗುರುವಾರ ಮತ್ತು ಶುಕ್ರವಾರ ಮತ್ತು ಶನಿವಾರ ನಿಮಗೆ ಅತ್ಯಂತ ಶುಭದಾಯಕವಾದ ಒಂದು ವಾರ ಈ ಮೂರು ವಾರಗಳೆಂದೇ ತಿಳಿಸಬಹುದು. ಇದರಲ್ಲಿ ಯಾವುದಾದರೂ ಒಳ್ಳೆಯ ನಿರ್ಧಾರಗಳನ್ನೇನಾದರೂ ಹೊಸ ವಾಹನ ಖರೀದಿ, ಭೂಮಿ ಖರೀದಿ, ಇದರ ಜೊತೆಗೆ ಮನೆಗಳನ್ನು ಏನಾದರೂ ಖರೀದಿ ಮಾಡುವುದಿದ್ದರೆ, ಒಡವೆ ಒಡವೆಗಳನ್ನು ಖರೀದಿ ಮಾಡುವುದಿದ್ದರೆ ಉತ್ತಮ ಫಲಿತಾಂಶವನ್ನು ತಾವು ಅದರಲ್ಲಿ ಕಂಡುಕೊಳ್ಳುತ್ತೀರಿ. ಯಾವ ದೋಖ ಆಗದೆ ಉತ್ತಮವಾದ ಒಂದು ವಾರ ನಿಮ್ಮದಾಗಲಿದೆ. ಇದರೊಂದಿಗೆ ಎಲ್ಲ ಯಾರೊಂದಿಗಾದರೂ ಸಂದರ್ಶನಕ್ಕಿಳಿಯುವಾಗ ಸ್ವಲ್ಪ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಿರುವುದರಿಂದ ಕೋಪಕ್ಕೆ ತುತ್ತಾಗಬೇಡಿ. ನೆಮ್ಮದಿ ಮತ್ತು ತಾಳ್ಮೆಯಿಂದ ಆ ಸಂದರ್ಶನದಲ್ಲಿ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗುತ್ತದೆ. ಮಂಗಳವಾರ ಯಾರಿಗೂ ಸಾಲ ನೀಡುವುದನ್ನು ತಪ್ಪಿಸಿ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡುವುದಾಗಲಿ ಅಥವಾ ಮನೆ ಮಂದಿ ಎಲ್ಲರೂ ಕೇಳುವುದಾಗಲಿ ಮಾಡಿದರೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ವಾರ ಪೂರ್ತಿ ಕಾಣುವವರಿದ್ದೀರಿ. ಇದರ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ಆ ಭಗವಂತನ ಅನುಗ್ರಹ ನಿಮಗೆ ದೊರೆಯಲಿ ಎಂದು ಆಶಿಸುತ್ತಾ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇದಾಗಿತ್ತು ವೀಕ್ಷಕರೇ ದ್ವಾದಶ ರಾಶಿ ಮತ್ತು ಲಗ್ನಗಳ ಫಲಾಫಲಗಳತ್ತ ಗಮನ. ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಆ ಭಗವಂತ ತಮ್ಮೆಲ್ಲರಿಗೂ ಶುಭವನ್ನುಂಟು ಮಾಡಲಿ, ತಮ್ಮ ಕುಟುಂಬಕ್ಕೆ ಆರೈಕೆ ಆಶ್ರಯ ಭಗವಂತ ಭೋಗಭಾಗ್ಯಗಳನ್ನು ಕೊಟ್ಟು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ. ಮುಂದಿನ ವಾರ ಮತ್ತೆ ಒಳ್ಳೆಯ ವಿಷಯಗಳೊಂದಿಗೆ ಭೇಟಿಯಾಗೋಣ.